ಆಂಜನೇಯಂ ಕಾಂಚನಾಕ್ಷಮನೀಯ ವಿಗ್ರಹಂ ಪಾರಿಜಾತವನಂ ವನವಾಸಿನಂ ಭಾವಯಾಮಿ. ಪವಮಾನನಂದನಂ ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನ. ಮಾರುತಿಂ ನಮತ ರಾಕ್ಷಸಾಂತಕಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ.
ಈ ಕಡೆ ಈ ಕಡೆ ಒಬ್ರು ಬನ್ನಿ.
ನೋಡಿ, ಸ್ಟ್ರೈಟ್ ಇದೆಯಾ?
ಹಾ.
ಮೇಡಮ್, ಈ ಕಡೆ ನೋಡಿ.
ಬ್ರೋ, ಈ ಕಡೆ ನೋಡಿ.
ಅಂಟಿಸ್ಬಿಡ್ಲಿ ಬಿಡಿ, ಅದು ಕ್ಯಾಂಡಿಡ್ ಆಗಿ ಬರ್ಲಿ ಅನ್ಸೋದು, ಆಮೇಲೆ ಬೇಕಾದ್ರೆ ನೋಡ್ರಿ.
ದಾರಿ ಬಿಡಿ, ದಾರಿ ಬಿಡಿ, ಬಸ್ ಹೋಗ್ಲಿ. ಸ್ವಲ್ಪ ಈ ಕಡೆಗೆ ಬನ್ನಿ, ಹೋಗ್ಲಿ.
ಪುಟ್ಟ, ಈ ಕಡೆ ಬಂದ್ರು.
ಎಷ್ಟೊಂದು ದೊಡ್ಡ ಸ್ಟಾರ್ಗಳು ಫಸ್ಟ್ ಟೈಮ್ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರ್ತಾರೆ. ಬಟ್ ನೀವು ನೀವೆಲ್ಲರೂ ಸಪೋರ್ಟ್ ಮಾಡಿರೋದ್ರಿಂದ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ. ಕನ್ನಡದಲ್ಲಿ ಅತ್ಯುತ್ತಮ ಸಿನಿಮಾ ಮಾಡಬೇಕು ಅಂತ ಆಂಬಿಷನ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾಗಳು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು.
ಎಲ್ಲ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಸಮೇತ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
ಇನ್ನೊಂದ್ಸರಿ ಹೇಳ್ಬಿಡಿ ಅಂತ ನಂಗೆ.
ಎಲ್ಲ ಆಟೋದವರೆಲ್ಲ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ.
Thank you.
ನೋಡಿ ಆಟೋದವರೆಲ್ಲ ಫ್ಯಾಮಿಲಿ ಸಮೇತ.
ಅಲ್ಲಿ ಅವ್ರು ಹೇಳ್ತಿರೋ ವಾಯ್ಸ್.
ಹಂಡ್ರೆಡ್ ಪರ್ಸೆಂಟ್ ನೀವು ಬಂದು ಸಿನಿಮಾ ನೋಡಿದ್ರೆ ನಿಮಗೆ ಯಾವುದೇ ಮೋಸ ಆಗೋದಿಲ್ಲ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಇರ್ತದೆ. ಓವರ್ ಆಬ್ವಿಯಸ್ಲಿ ನಮ್ಮದು ಯಾವುದೇ ಮಸಾಲಾಸ್ ಇಲ್ಲ, ಪ್ಯೂರ್ಲಿ ಕಂಟೆಂಟ್. ಆ್ಯಂಡ್ ನೀವು ಬಂದು ನೋಡಿ, ನಿಮ್ಮ ಆಟೋದಲ್ಲಿ ಹೋಗೋದು ನಾಲ್ಕು ಜನಕ್ಕೆ ಹೇಳಿ ಸಿನಿಮಾ ಚೆನ್ನಾಗಿದೆ. ಅದು ನೀವು ಪಕ್ಕಾ ಹೇಳ್ತೀರಾ ಸಿನಿಮಾ ನೋಡಿದ್ರೆ. ನಮ್ಗೆ
ಒಳ್ಳೇದಾಗಲಿ, ಒಳ್ಳೆ ನಿಮ್ಮ ಟೀಮ್ಗೆ ತುಂಬ ಒಳ್ಳೇದಾಗಿ ನೂರು ದಿನ ಒಳ್ಳೆ sir.
Thank you, thank you, thank you.
Next.
Bharat.
ಬನ್ನಿ ಸರ್, ಚಾಲಕರು. ಸರ್, ಫೆಬ್ರವರಿ ಇಪ್ಪತ್ತೆಂಟು ಸಿನಿಮಾ ನೋಡಬೇಕು. ಹೊಸಬರ ಸಿನಿಮಾ ಅಂತ ಅಲ್ಲ, ಕಂಟೆಂಟ್ ಇರೋ ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ.
ಮೂವ್ ಮಾಡಿ, ಮೂವ್ ಮಾಡಿ.
ಸರ್, ಒಂಚೂರು ಹಿಂದೆ ತಿರುಗಿ.
ಸರ್, ಡ್ರೈವರ್ ಸಾಹೇಬ್ರೆ.
ಇಲ್ಲ, ಇಲ್ಲಿ.
ಮನೆಯವರೆಲ್ಲ ಬಂದು ಮೂವಿ ನೋಡಬೇಕು, ಆಯ್ತಾ?
ಯಾವುದು ಬರೋ ಹುಡುಗರಿಗೆ ಕೊಡ್ತಾ ಇರಲ್ಲ, ಅದಕ್ಕೆ ವಯಸ್ಸಾದವ್ರಿಗೆ ಇದು ಮಾಡಿ.
Thank you.
Beauty ಬರ್ತಾ ಇರೋದು.
All the best.
ಪ್ರತ್ಯರ್ಥ ಸಿನಿಮಾಗೆ ಆಲ್ the
ಅವ್ನಿಗೆ ಕೊಟ್ಬಿಡು ಹೋಗೋಣ.
ಏ ಸಾರಿ.
ತೊಗೊಳ್ಳಿ ಸರ್. ಇಪ್ಪತ್ತೆಂಟನೇ ತಾರೀಕು ಸಿನಿಮಾ ನೋಡಿ. ನೀವೆಲ್ಲರೂ ಹೆಮ್ಮೆ ಪಡುವಂಥ ಕನ್ನಡ ಸಿನಿಮಾ ಮಾಡಿ. ಹೊಸೊಬ್ರು ಅಂತ ಇಗ್ನೋರ್ ಮಾಡಬೇಡಿ. ಖಂಡಿತವಾಗ್ಲೂ ಮುಂದೆ ಇನ್ನೂ ಸಾಕಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. ವಿಡಿಯೋಗೋಸ್ಕರ ಮಾಡ್ತಾ ಇಲ್ಲ, ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ವಿ. ಇಪ್ಪತ್ತೈದನೇ ತಾರೀಕು ದಯವಿಟ್ಟು ನೋಡಿ.
ಸರ್, ನಾಲ್ಕು ಜನ ಪೋಸ್ಟ್.
ಇಲ್ಲ, ಪರವಾಗಿಲ್ಲ, ಏನಾಗಲ್ಲ, ಈಚೆ ಅಲ್ವಾ? ಹಾಗೆ ಇರಿ, ಎಲ್ಲರೂ ಸ್ಮೈಲ್ ಮಾಡಿ ಫುಲ್ಲು.
Yes, ready.
ಎಲ್ಲರೂ ಟೀಮ್ ಒಂದು ಸ್ಟಿಲ್ ತಗೊಂಡ್ಬಿಡಿ ಸರ್.
All the best ಪ್ರತ್ಯರ್ಥ.
Sir.
ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಕಾರ್ಕಳ, ಪ್ರತ್ಯರ್ಥ ಸಿನಿಮಾದ ಆ, ನಾಯಕ ನಟ. ಸೊ ಪ್ರತ್ಯರ್ಥ ಸಿನಿಮಾ ಬೇಸಿಕಲಿ ಬಂದ್ಬಿಟ್ಟು ಒಂದು ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಆ್ಯಂಡ್ ಒಂದು ಕಾಲೇಜ್ ಲೈಫ್ ಫನ್ ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ. This directed by ನನ್ನ ಸ್ನೇಹಿತ ಅರ್ಜುನ್ ಕಾಮತ್. ಇಲ್ಲಿ ಆ, ಮತ್ತೊಬ್ಬ ಆ, ನಾಯಕ ನಟನಾಗಿ ಇಲ್ಲಿ ರಾಮ್ ಇದ್ದಾರೆ, ನಾಯಕಿ ಶ್ರುತಿ ಇದ್ದಾರೆ. ಈ ಆ, ಚಿತ್ರೀಕರಣ ಕಂಪ್ಲೀಟ್ ಆಗಿ ನಮ್ಮ ಆ, ಕರಾವಳಿ ಭಾಗದಲ್ಲಿ ಆಗಿದ್ದು, ಆ, ಒಂದಷ್ಟು ಆ, ಈಗ ನಾವೆಲ್ಲ ಲೀಡ್ ಆಕ್ಟರ್ಸ್ ಹೊಸೊಬ್ರು ಅಂತ ಆದ್ರೆ, ಇನ್ನೊಂದು ಇನ್ನೊಂದಷ್ಟು ಸಪೋರ್ಟಿವ್ ಅಂದ್ರೆ ಸೀನಿಯರ್ ಆರ್ಟಿಸ್ಟ್ ಆದಂತಹ ಆ, ನಮ್ಮ ತೆಲುಗಿನ ಆ, ತೆಲುಗು ತೆಲುಗಿನಲ್ಲಿ ಫೇಮಸ್ ಆಗಿರುವಂಥ ಸುಮಂತ್ ತಲ್ವಾರ್ ಆಗಲಿ, ನಮ್ಮ ಆ, ರಮೇಶ್ ಭಟ್ ಸರ್ ಆಗಲಿ, ಆ್ಯಂಡ್ ನಮ್ಮ ಕರಾವಳಿ ಭಾಗದಲ್ಲಿ ಆ, ತನ್ನದೇ ಒಂದು ಅಭಿನಯದಲ್ಲಿ ಛಾಪನ್ನು ಮೂಡಿಸ್ತಕ್ಕ ಮೂಡಿಸಿರುವಂತಹ ನವೀನ್ ಡಿ ಪಡೀಲ್, ಆ, ಮಜಾ ಟಾಕೀಸ್ ಖ್ಯಾತಿಯ ಗುಂಡು ಮಾಮ ಆಗಲಿ, ಆನಂತರ ನಮ್ಮ ಕಾಂತಾರ ಆ, ಖ್ಯಾತಿಯ ದೀಪಕ್ ರೈ ಪಾಣಾಜೆ, ಇವರೆಲ್ಲರೂ ಇವರೆಲ್ಲರೂ ಒಳಗೊಂಡಂತಹ ಈ ಒಂದು ಸಿನಿಮಾ ಪ್ಯೂರ್ಲಿ ಒಂದು ಕಂಟೆಂಟ್ ಬೇಸ್ ಆಗಿ ಮಾಡಿ, ಆ, ಯಾವುದೇ ಥರದ ಮಸಾಲಗಳಿಲ್ಲದೆ ಒಂದು ಅದರ್ ಲ್ಯಾಂಗ್ವೇಜ್ ಅವ್ರಿಗೂ ಕೂಡ ಅದನ್ನು ಓಕೆ, ಚೆನ್ನಾಗಿದ್ಯಪ್ಪ ಸಿನಿಮಾ, ನಮ್ಮ ಕನ್ನಡದವ್ರಿಗೆ ಆ, ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಿನಿಮಾವನ್ನ ನಾವು ಮಾಡ್- ಮಾಡಿ ಇದೇ ಬರುವ ಇಪ್ಪತ್ತೆಂಟನೇ ತಾರೀಕು ಆ, ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೇವೆ. ನಾವು ಆ, ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಹೊಸೊಬ್ರು ಅಂತ ತಾತ್ಸಾರ ಮಾಡಬೇಡಿ.
ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಒಂದು ಗಳಿಗೆ ನೀವು ಥಿಯೇಟ್ರಿಗೆ ಬಂದು ಎಂಟ್ ಕೂತ್ಕೊಂಡ್ರೆ ಎಂಟೈರ್ ಕ್ಲೈಮ್ಯಾಕ್ಸ್ ತನಕ ತುಂಬ ಎಂಟರ್ಟೈನ್ ಮಾಡೋ ಸಿನಿಮಾ, ಒಂದಷ್ಟು ಥ್ರಿಲ್ಲಿಂಗ್ ಎಲಿಮೆಂಟ್ಸ್ಗಳು ಇರೋ ಸಿನಿಮಾ. ಆ್ಯಂಡ್ ನಾವು ನಾವು ಯಾರೂ ಹೇಳಲ್ಲ ಹತ್ತು ಜನರನ್ನ ಕರ್ಕೊಂಡೋಗಿ ಸಿನಿಮಾ ಥಿಯೇಟ್ರಿಗೆ, ಇಪ್ಪತ್ತು ಜನರನ್ನ ಕರ್ಕೊಂಡೋಗಿ, ಬಟ್ ನೀವು ಒಂದ್ಸಲಿ ಈ ಸಿನಿಮಾ ನೋಡಿ ಬಂದರೆ ಡೆಫಿನೆಟ್ಲಿ ಒಂದು ಇನ್ನೂ ಒಂದು ನಾಲ್ಕೈದು ಜನಕ್ಕೆ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ ಹೇಳ್ತೀರಾ. ಸೊ ಈ ಮೂಲಕ ನಾವು ನಮಗೆ ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ಮಾತನ್ನ ನನ್ನ ನಿರ್ದೇಶಕರಾದಂಥ ಅರ್ಜುನ್ ಕಾಮತ್ ಅವರು ಮಾತಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಅರ್ಜುನ್ ಕಾಮತ್, ಈ ಪ್ರತ್ಯರ್ಥ ಸಿನಿಮಾದ ನಿರ್ದೇಶಕ. ಇದೇ ಇಪ್ಪತ್ತೆಂಟನೇ ತಾರೀಕು ಪ್ರತ್ಯರ್ಥ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಆ, ಜಾಸ್ತಿ ಆ, ಜಾಸ್ತಿ ಏನು ಹೇಳಕ್ ಹೋಗಲ್ಲ. ಒಂದೇ ಆ, ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಇಶ್- ಇಷ್ಟು ವರ್ಷಗಳ ಕಾಲ ಬೇರೆ ಲ್ಯಾಂಗ್ವೇಜ್ಗಳ ಸಿನಿಮಾಗಳನ್ನ ನೋಡಿ ನೋ ನೋ- ನೋಡಿ ಈ ತರ ಸಿನಿಮಾಗಳು ಕನ್ನಡದಲ್ಲಿ ಬರಬೇಕು ಅಂತ ಯಾರೆಲ್ಲ ಅನ್ಕೊಳ್ತಾ ಇದ್ರು, ನಮ್ಮ ಕನ್ನಡದ ಹೊಸತನದ ಒಂದು ಸಿನಿಮಾ, ಒಂದು ವಿಭಿನ್ನವಾದಂಥ ಸಿನಿಮಾ ಕನ್ನಡದಲ್ಲಿ ಪ್ರಯತ್ನ ಮಾಡಿದ್ದೀವಿ. ಆ್ಯಂಡ್ ಈ ಸಿನಿಮಾ ನಾನು ಈ ಪ್ರತ್ಯರ್ಥ ಅನ್ನೋ ಸಿನಿಮಾನ ನೀವು ಖಂಡಿತವಾಗ್ಲೂ ನೋಡಿ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೆ ಇದು ನಮ್ಮ ಕನ್ನಡದ ಯುವಕರು ಮಾಡಿರೋ ಸಿನಿಮಾ ಅಂತ ಹೆಮ್ಮೆಯಿಂದ ಖಂಡಿತವಾಗ್ಲೂ ಹೇಳ್ಕೊಳ್ತೀರಾ. ಆ ಥರ ಒಂದು ಸಿನಿಮಾನ ಮಾಡಿದ್ದೀವಿ. ಸೊ ದಯವಿಟ್ಟು ನಿಮ್ ನಿ- ಆ, ಕನ್ ನನ್ನ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನೋ ಸ್ಲೋಗನ್ ಎಲ್ಲ ದಯವಿಟ್ಟು ಯೂಸ್ ಮಾಡಲ್ಲ. ಹೊಸೊಬ್ರಿಗೆ ಹೊಸಬ್ರು ಅನ್ನೋ ಒಂದು ಸೆಂಟಿಮೆಂಟ್ನ ಯೂಸ್ ಮಾಡಲ್ಲ. ಖಂಡಿತವಾಗ್ಲೂ ಈ ಸಿನಿಮಾನ ನೀವು ನೋಡಿ, ಒಂದು ಲೂಸಿ ಅನ್ನೋ ಒಂದು ಆ, ಒಂದು ಮೊಟ್ಟೆ ಕತೆನೋ, ಒಂದು ರಂಗಿತರಂಗನೋ ಯಾವ ರೀತಿ ನೀವು ಎಂಟರ್ಟೈನ್ ಮಾಡಿದಿರೋ ಅದೇ ರೀತಿ ಒಂದು ಈ ಪ್ರತ್ಯರ್ಥನ ಸಿನಿಮಾವನ್ನ ನೀವು ಗೆಲ್ಸ್ಕೊಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಏನಕ್ಕಂದ್ರೆ ನಾವು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟ್ ಮೇಲೆ ಮಾತ್ರ ವರ್ಕ್ ಮಾಡಿದೀವಿ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಹೊಸತನಕ್ಕೆ ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ರಾಮ್, ಪ್ರತ್ಯರ್ಥ ಸಿನಿಮಾದ ನಟ. ಸೊ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ವಿಶೇಷತೆ ಏನಂದ್ರೆ, ಇವಾಗ ಒಂದು ಇಪ್ಪತ್ತು ವರ್ಷದಿಂದ ಹಿಡಿದು ತೊಂಬತ್ತು ವರ್ಷ, ನೂರು ವರ್ಷ ಆದವ್ರವರೆಗೂ ಕಾಮನ್ ಏನಂದ್ರೆ, ಯಾವುದೇ ಇಸ್ವಿಯಲ್ಲಿ ಅವರದ್ದು the best days of their life ಅಂದ್ರೆ ಕಾಲೇಜ್ ಡೇಸ್. ಸೊ ನಮ್ಮ ಕಾಲೇಜ್ ಲೈಫ್ ಲೈಫಲ್ಲಿ ಯಾವುದೇ ಚಿಂತೆ ಇಲ್ಲದೆ, ಇ ಎಮ್ ಐ, ಮನೆ ಬಾಡಿಗೆ, ಸಾಲ, ಮಕ್ಕಳು, ಹೆಂಡತಿ, ಇದ್ಯಾವುದು ಟೆನ್ಷನ್ ಇಲ್ಲದೆ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ the best memories ಅಂದ್ರೆ ಕಾಲೇಜ್ ಡೇಸ್. ಸೊ ನಮ್ಮ ಸಿನಿಮಾದಲ್ಲಿ ಈ ಕಾಲೇಜ್ ಜಾನರನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಆ್ಯಂಡ್ ಬರೀ ಕಾಲೇಜ್ ಜಾನರಲ್ಲೇ ಒಂದು ಸಿನಿಮಾನ ಮಾಡದೆ, ಇನ್ನೊಂದು ನಮ್ಮ ಸಿನಿಮಾದ ವಿಶೇಷತೆ ಏನಂದ್ರೆ, ಇದುವರೆಗೆ ಕನ್ನಡದಲ್ಲಿ ನೀವು ಕಾಲೇಜ್ ಜಾನರಲ್ಲಿ ಬಂದಿರೋ ತುಂಬಾ ಒಳ್ಳೆ ಸಿನಿಮಾಗಳನ್ನ ನೋಡಿರ್ತೀರಾ. ಅದೇ ತರ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನು ನೋಡಿರ್ತೀರಾ. ಬಟ್ ಎರಡು ಒಂದೇ ಸಿನಿಮಾದಲ್ಲಿ ಇದುವರೆಗೆ ಕನ್ನಡದಲ್ಲಿ ಪ್ರಯತ್ನ ನಡೆದಿಲ್ಲ. ನಮ್ಮ ಸಿನಿಮಾದಲ್ಲಿ ಇದು ತುಂಬಾ ಚೆನ್ನಾಗಿ ಕತೆ ಒಳಗಡೆ ಟ್ರಾವೆಲ್ ಆಗಿ ಎರಡು ಶೇಡ್ಸ್ ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ.
ಆ್ಯಂಡ್ ನಮ್ಮ ಸಿನಿಮಾನ ಯಾಕೆ ನೋಡಬೇಕು ಅನ್ನೋದಕ್ಕೆ ಒಂದು reason, the most important reason ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ನಮ್ಮ ಸಿನಿಮಾದಲ್ಲಿ ಇವಾಗ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇರ್ಬೋದು, ಫಾರ್ ಎಕ್ಸಾಂಪಲ್ ಒಂದು ಫೈಟ್ ಇರ್ಬೋದು, ಒಂದು ಹೀರೋ ಎಂಟ್ರಿ ಇರ್ಬೋದು, ಅಥವಾ ಡ್ಯಾನ್ಸ್ ಸೀಕ್ವೆನ್ಸ್ ಇರ್ಬೋದು, ಅಥವಾ ಒಂದು ಐಟಮ್ ಸಾಂಗ್ ಇರ್ಬೋದು. ಈ ಥರ ಯಾವುದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ನಮ್ಮ ಸಿನಿಮಾದಲ್ಲಿ ಇಲ್ಲ. ಇದೇ ನಮ್ಮ ವಿಶೇಷತೆ. ಸೊ ನಾವು ಅನ್ಕೊಂಡಿರೋದು, ಒಂದು ಕತೆನ ಹೇಳಬೇಕಾದ್ರೆ ಆ ಕತೆಗೆ ಏನು ಬೇಕು? ಸೊ ನಮ್ಮ ಸಿನಿಮಾದಲ್ಲಿ ಹೀರೋ ಯಾರು ಅಂತ ಕೇಳಿದ್ರೆ ಕತೆನೇ ಹೀರೋ. ಸೊ ಒಂದು ಸಿನಿಮಾದಲ್ಲಿ ನೀವು ಒಂದು ಒಂದು ಕತೆನ ಕೇಳಬೇಕಾದ್ರೆ ಆ ಕತೆಗೆ ಏನು ಬೇಕು ಅದನ್ನಷ್ಟೇ ಇಟ್ಟು ರೆಗ್ಯುಲರ್ ಪ್ಯಾಟರ್ನ ಬ್ರೇಕ್ ಮಾಡಿ ಕನ್ನಡದಲ್ಲಿ ಹೊಸ ಥರ ಸಿನಿಮಾಗಳನ್ನ ಮಾಡಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಇದನ್ನ ನೀವು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನೀವೇ ನೋಡ್ತೀರಾ. ಆ್ಯಂಡ್ ನಾನು ಮಾತಾಡಿರೋದು ಸತ್ಯ ಅನ್ನೋದು ನೀವೇ ನೋಡ್ತೀರಾ. ದಯವಿಟ್ಟು ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಫಸ್ಟ್ ವೀಕೆ ಸಿನಿಮಾಗೆ ಬಂದು ನೋಡಿ. ಯಾಕಂದ್ರೆ ಹೊಸಬ್ರ ಸಿನಿಮಾ ಆಗಿರೋದ್ರಿಂದ ಆ, ಜಾಸ್ತಿ ಸಿಂಪತಿ ತಗೊಳ್ತಿಲ್ಲ ಹೊಸಬ್ರು ಅಂತ. ಬಟ್ ಫ್ಯಾಕ್ಟ್ ಏನಂದ್ರೆ, ಹೊಸಬ್ರ ಸಿನಿಮಾ ಆಗಿರೋದ್ರಿಂದ ಒಂದ್ ವಾರಕ್ಕಿಂತ ಜಾಸ್ತಿ ನಮಗೆ ಸಿನಿಮಾ ಥಿಯೇಟ್ರಲ್ಲಿ ಹೋಲ್ಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ರೆಸ್ಪಾನ್ಸ್ ಚೆನ್ನಾಗಿ ಸಿಗದೆ ಇದ್ರೆ. ದಯವಿಟ್ಟು ಫಸ್ಟ್ ವೀಕಲ್ಲೇ ಬಂದು ಸಿನಿಮಾ ನೋಡಿ. ಆ್ಯಂಡ್ ಅದರ ನೆಕ್ಸ್ಟ್ ವೀಕಿಂದ ನಿಮ್ಮ ರಿವ್ಯೂಸ್ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಆ್ಯಂಡ್ ನೀವು ಇದೊಂದು ಸಿನಿಮಾ, ಈ ಮುಂಚೆ ಈ ಥರ ಹೊಸ ಪ್ರಯತ್ನಗಳಿಗೆ ಕರ್ನಾಟಕದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇವತ್ತು ಅವರು ಬೆಳೆದು ಕನ್ನಡ ಇಂಡಸ್ಟ್ರಿ ಹೆಸರನ್ನ ಬೇರೆ ಲೆವೆಲ್ಗೆ ತಗೊಂಡೋಗಿದ್ದಾರೆ. ರಂಗಿತರಂಗ ಇರ್ಬೋದು, ಲೂಸಿಯಾ ಇರ್ಬೋದು, ಈ ಸ ಈ ಥರ ಪ್ರಯತ್ನಗಳಿಗೆ ಯಾವತ್ತೂ ನಮ್ಮ ಆಡಿಯನ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ ನಂಬಿಕೆ ಇದೆ, ನೀವು ನೋಡಿ ನಿಮಗೆ ಇಷ್ಟ ಆಗೋ ಥರ ಕಂಟೆಂಟ್ ಅಂತೂ ಮಾಡಿದ್ದೀವಿ. ಸೊ ಡೆಫಿನೆಟ್ಲಿ ನೋಡಿ, ಇದನ್ನು ಬೆಳೆಸಿ, ಇನ್ನೂ ನಮಗೆ ನೆಕ್ಸ್ಟ್ ಇದಕ್ಕಿಂತ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ ಚಂದ್ರಶೇಖರ್ ಅಂತ, ಪ್ರತ್ಯರ್ಥ ಸಿನಿಮಾದ ನಟಿ. ಎಲ್ಲರೂ ಹೇಳಿ ಆಗಿದೆ ನಮ್ಮ ಫಿಲಮಲ್ಲಿ ಏನಿದೆ ಏನಿಲ್ಲ ಅಂತ. ನಾನು ಹೇಳೋದು ಒಂದೇ ವಿಷಯ, ಆ, ಕನ್ನಡದ ಜನತೆ ಕನ್ನಡ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾವನ್ನ ಖಂಡಿತ ಗೆಲ್ಲಿಸ್ತಾರೆ. ಆ ನಂಬಿಕೆ ನಮಗಿದೆ. ಆ ನಂಬಿಕೆ ಮೇಲೆ ಈ ಸಿನಿಮಾವನ್ನ ಮಾಡಿರೋದು. ಹೊಸ ಕಂಟೆಂಟ್, ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳಿದ ತಕ್ಷಣ, ಆ, ಹೊಸೊಬ್ರು ಅಂದ ತಕ್ಷಣ, ಅದೇ ಅವರು ಹೇಳಿದ ಹಾಗೆ, ಹೊಸೊಬ್ರು ಅಂದ ತಕ್ಷಣ ನಂಬಿಕೆ ಇರುವುದಿಲ್ಲ ಯಾರಿಗೂ ಸಹ, ಎಂತ ಮಾಡಿರ್ಬೋದು ಇವರು ಅಂತ. ಬಟ್ ಪ್ಲೀಸ್ ಹಾಗೆ ಮಾಡದೇನೆ ಒಂದು ಸಲ ಥಿಯೇಟ್ರಿಗೆ ಬಂದು ನೋಡಿ. ಡೆಫಿನೆಟ್ಲಿ ನೀವು ಇಷ್ಟಪಡ್ತೀರಾ. ಮತ್ತೆ ನೀವೇ ಆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅವರಿಗೆ ಹೇಳ್ತೀರಾ ದಟ್ ಪ್ರತ್ಯರ್ಥ ಅನ್ನುವಂಥ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ. So I hope for the your reaction for that. Thank you so much.